ಮಲ್ಪೆಯ ಈಶ್ವರ್ ಮಲ್ಪೆ ಸಿಗಂದೂರಿಗೆ ಬಂದಿದ್ದಾರೆ. ತುಮರಿ ಭಾಗದಲ್ಲಿ ಶರಾವತಿ ಹಿನ್ನೀರಿನಲ್ಲಿ ನಿನ್ನೆ ಒಂದು ದುರಂತ ನಡೆದಿದೆ. ಐದು ಜನ ಯುವಕರು ಹೊಳೆ ಊಟ ಅಂತೇಳಿ ಹೋಗ್ತಿದ್ದಾರೆ. ಒಂದು ದ್ವೀಪಕ್ಕೆ ಹೋಗಿರ್ಬೇಕು, ಅದು ತೆಪ್ಪದಲ್ಲಿ ಹೋಗಿದ್ದಾರೆ. ಐದು ಜನರಲ್ಲಿ ಇಬ್ಬರಿಗೆ ಮಾತ್ರ ಈಜು ಬರುತ್ತೆ, ಇನ್ನು ಮೂವರಿಗೆ ಈಜು ಬರಲ್ಲ. ಅಲ್ಲಿ ಆ ಭಾಗದಲ್ಲಿ ಹೊಳೆ ಊಟ ಅಂತ ಯಾವತ್ತಾದರೂ ಒಂದಿನ ಮಧ್ಯಾಹ್ನ ಸಂಜೆ ಗೆಳೆಯರೆಲ್ಲ ಸೇರಿ ಒಂದು ಭೋಜನ ಕೂಟ ಏರ್ಪಡಿಸ್ಕೊಂಡು ಅದನ್ನು ದೂರದಲ್ಲಿ ಏಕಾಂತ ಪ್ರದೇಶದಲ್ಲಿ ಪ್ರಕೃತಿ ಮಧ್ಯ ಊಟ ಮಾಡೋದು ಒಂದು ಪದ್ಧತಿ ಆ ಭಾಗದಲ್ಲಿ ಇದೆಯಂತೆ.
Kalasavalli ಗ್ರಾಮ. ಆಯ್ತು.
ಹಾಗಾಗಿ ಈ ರೀತಿ ಹೊಳೆ ಊಟಕ್ಕೆ ಹೋದ ಐದು ಜನ ಯುವಕರು ಈ ಏನು ಸೇತುವೆ ಇದೆಯಲ್ಲ, ಹೊಳೆ ಬಾಗಿಲು ಸೇತುವೆ ಅಂತ ಏನು ಹೇಳ್ತೀವಿ, ಸೇತುವೆ ಆಗ್ತಾ ಇದೆಯಲ್ಲ, ಈಗ ಲಾಂಚ್ನಲ್ಲೇ ಜನರನ್ನು ಆ ಕಡೆಯಿಂದ ಈ ಕಡೆಯಿಂದ ಟ್ರಾನ್ಸ್ಪೋರ್ಟ್ ಮಾಡುವಂಥ ವ್ಯವಸ್ಥೆ ಇದೆ. ಅಲ್ಲಿ ಗೇಟ್ ವ್ಯವಸ್ಥೆ ಇದೆ. ಅಲ್ಲಿ ಗ್ರಾಮ ಪಂಚಾಯಿತಿಯ ಕರ ವಸೂಲಿ ಮಾಡ್ತಾರೆ. ಆ ಆ ತೆರಿಗೆ ವಸೂಲಿ ಮಾಡುವಂಥವ್ರು, ಗೇಟ್ ನಿರ್ವಹಣೆ ಮಾಡುವಂಥವ್ರು, ಇವರೆಲ್ಲ ಕೆಲಸ ಮಾಡ್ತಾ ಇರುವಂಥ ಈ ಐದು ಜನ ಯುವಕರು. ಈ ಯುವಕರು ನಿನ್ನೆ ಹೊಳೆ ಊಟಕ್ಕೆ ತೆಪ್ಪದಲ್ಲಿ ಹೋದಾಗ ಊಟ ಮುಗಿಸಿ ಬರಬೇಕಾದ್ರೆ ಒಂದು ಅಪಘಾತ ಆಯಿತು. ಆ ಏನು ತೆಪ್ಪ ಅಂತೇನು ಹೇಳ್ತಾರಲ್ಲ, ಆ ಫೆ ಸಣ್ಣ ಒಂದು ರೌಂಡಾಗಿರುತ್ತೆ, ಅದರಲ್ಲಿ ಮೀನು ಹಿಡಿಯೋರಲ್ಲಿ ಉಪಯೋಗಿಸ್ತಾರೆ, ಅದೆಲ್ಲ ಮಾಡ್ತಾರೆ. ಆ ತೆಪ್ಪ ಮುಳುಗಿದೆ. ಮುಳುಗಿದ ತಕ್ಷಣ ಈಜು ಬರೋರು ಇಬ್ಬರು ಈಜು ಹೊಡ್ಕೊಂಡು ದಡಕ್ಕೆ ಬಂದಿದ್ದಾರೆ. ಈಜು ಬರದೇ ಇರುವಂಥ ಮೂವರು ಯುವಕರು ಅಲ್ಲೇ ಮರಣವನ್ನು ಅಪ್ಪಿದ್ದಾರೆ. ಅವರ ದೇಹ ಸಿಗಲಿಲ್ಲ. ಅಲ್ಲಿನ ಗೆಳೆಯರೆಲ್ಲ ಸೇರಿ ಯಾರ್ಯಾರ ಜೊತೆಗಿದ್ದರೂ ಗೊತ್ತಿಲ್ಲ, ಅದನ್ನೆಲ್ಲ ಅವರು ಮಲ್ಪೆಯ ಈಶ್ವರ್ ಅವರು ಇವತ್ತು ಇಲ್ಲಿ ರಾಜ್ಯದಲ್ಲೇ ಪ್ರಸಿದ್ಧಿ ಪಡೆದಿದ್ದಾರೆ. ಮುಳುಗಿ ಇಂತಹ ಅಪಘಾತಗಳಾದಾಗ ಅದನ್ನು ಹೊರಗೆ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಅದು ಮೃತದೇಹ ಇರ್ಬೋದು, ವಸ್ತು ಇರ್ಬೋದು, ಬಂಗಾರದ ಸರನು ಕೂಡ ಅವರು ಹುಡುಕೊಟ್ಟದೆ ಹುಡುಕೊಟ್ಟಿದ್ದು ಒಂದು ದಾಖಲೆ ನೋಡಿದ್ವಿ. ಈಶ್ವರ ಮಲ್ಪೆಯವರನ್ನು ಕರೆದಿದ್ದಾರೆ. ಈಶ್ವರ ಮಲ್ಪೆಯವರು ಬೆಳಿಗ್ಗೆ ಆರು ಗಂಟೆಗೆ ತುಮರಿಗೆ ತಲುಪಿ ತಮ್ಮ ಸಿಬ್ಬಂದಿಗಳ ಜೊತೆಯಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಆ ಮುಳುಗಿದಂಥ ತೆಪ್ಪ ಮುಳುಗಿದಂಥ ಪ್ರದೇಶಕ್ಕೆ ಹೋಗಿ ನಲವತ್ತಡಿ ಆಳದಲ್ಲಿದ್ದಂತಹ ಶವಗಳನ್ನು ಮೇಲೆತ್ತಿದ್ದಾರೆ. ಇದು ಇದು ತುಮರಿ ನಮ್ಮ ಸಾಗರ ತಾಲೂಕು ನಡೆದಂಥ ಒಂದು ದುರಂತದ ಘಟನೆ. ಈ ಘಟನೆಯಲ್ಲಿ ಮೃತರಾದಂಥವರು ರಾಜು ಗಿಣಿವಾರ, ಸಂದೀಪ್ ಹುಲಿದೇವ್ರಮನ ಮತ್ತು ಚೇತನ್ ಜೈನ್ ಸಿಗಂದೂರು. ಇದರಲ್ಲಿ ಈ ಮೂವರನ್ನು ಈ ಭಾಗದ ಜನ ಭಾಳ ನೆನಪು ಮಾಡ್ಕೊತಾರೆ. ಅವರು ಮೂರು ಜನನೂ ಉತ್ಸಾಹಿ ಯುವಕರಾಗಿದ್ದರು. ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಭಾಳ ಕ್ರಿಯಾಶೀಲರಾಗಿದ್ದರು ಅಂತ. ನಾನು ಇದನ್ನು ನೋಡಬೇಕಾದ್ರೆ ಸಂದೀಪ್ ಅವರದ್ದು ಫೇಸ್ಬುಕ್ ನೋಡಿದಾಗ ಅವರು ನನಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು. ಆದರೆ ನಂದು ಐದು ಸಾವಿರ ಜನ ಫ್ರೆಂಡ್ಸ್ ಆಗಿರೋದ್ರಿಂದ ಅದನ್ನು ಆ್ಯಕ್ಸೆಪ್ಟ್ ಮಾಡಿದರು, ಅದು ಆ್ಯಕ್ಸೆಪ್ಟ್ ಆಗಿರಲಿಲ್ಲ. ಆದರೆ ಅದರಲ್ಲಿ ಸುಂದರವಾದಂಥ ತುಮರಿ ಬ್ಯಾಕ್ವರ್ಡಿನ, ಶರಾವತಿ ಬ್ಯಾಕ್ ವಾಟರ್ನ ಫೋಟೋಗಳು ಅವರ ಫೇಸ್ಬುಕ್ಕಲ್ಲಿ ನೋಡಿ ನನಗೆ ಭಾಳ ಬೇಸರ ಆಯಿತು, ಅವರ ಗೆಳೆತನ ನನಗೆ ಸಿಗಲಿಲ್ಲಲ್ಲ ಅಂತ. ಯಾಕಂದರೆ ಆ ಸೇತುವೆ ನಿರ್ಮಾಣದ ಫೋಟೋಗಳಿರ್ಬೋದು, ಲಾಂಚ್ನಲ್ಲಿ ಒಂದು ನಾಯಿ ಈ ದಡದಿಂದ ಆ ದಡದಿಂದ ಲಾಂಚಿನ ತುದಿಯಲ್ಲಿ ಕೂತ್ಕೊಂಡು ಆ ದಡ ಹತ್ತಿರ ಬರೋದನ್ನು ಕಾಯ್ತಾ ಇರುವಂಥ ಚಿತ್ರ, ಅದಕ್ಕೊಂದು ಅವರೊಂದು ಹಾಡು ಹಾಕಿ ಅದು ರೀಲ್ಸ್ ಮಾಡಿದ್ದು, ಇವನ್ನೆಲ್ಲ ನೋಡಿದಾಗ ಈ ಉತ್ಸಾಹಿ ಯುವಕರು ಈ ರೀತಿ ಅಜಾಗರೂಕತೆಯಿಂದ ತಮ್ಮ ಜೀವನವನ್ನು ಕಳ್ಕೋಬಾರ್ದಿತ್ತು ಅಂತ ಅನ್ನಿಸ್ತು. ಈಜು ಇವತ್ತಿನ ದಿನಗಳಲ್ಲಿ ಬಹುಮುಖ್ಯ. ಈಜು ನೀವು ಕಲ್ತಿಲ್ಲ ಅಂದರೂ ಕೂಡ ಈ ರೀತಿ ಸಣ್ಣ ಸಣ್ಣ ತೆಪ್ಪದಗಳಲ್ಲಿ, ಲಾಂಚ್ಗಳಲ್ಲಿ ಹೋಗೋರು ನೀವು ಲೈಫ್ ಜಾಕೆಟ್ಗಳನ್ನು ಹಾಕಬೇಕು. ನಮ್ಮ ಗ್ರಾಚಾರಕ್ಕೆ ಸಿಗಂದೂರಿನಲ್ಲಿ ನಡೆಯುವಂಥ ಲಾಂಚ್ಗಳಲ್ಲಿ ಕೂಡ ಜಾಕೆಟ್ಗಳು ಇರಲಿಲ್ಲ, ಲೈಫ್ ಜಾಕೆಟ್ಗಳು ಈಗಿರ್ಬಹುದೇನೋ. ಇವೆಲ್ಲ ನೋಡಿದರೆ ನೀರಿನ ಜೊತೆಗೆ, ಗಾಳಿ ಜೊತೆಗೆ, ಬೆಂಕಿ ಜೊತೆಗೆ ಸರಸ ಆಡೋದು ಸರಿಯಲ್ಲ ಅನಿಸುತ್ತೆ.